ಆಧುನಿಕತೆಯ ಸೋಗಿನಲ್ಲಿ ಗ್ರಾಮೀಣ ಸೊಗಡಿನ ಹಬ್ಬ, ಕ್ರೀಡೆ ಮತ್ತು ಮನರಂಜನೆ ಮಾಯವಾಗ್ತಾ ಇದೆ. ಇಂತಹ ಹೊತ್ತಿನಲ್ಲಿ ದೇಸಿ ತಳಿ ಹಳ್ಳಿಕಾರ ಮೆರಗಿನಲ್ಲಿ ರೈತ ಕುಟುಂಬ ಪರಿವಾರದ ಜೊತೆಗೆ ಸಂಭ್ರಮದ ಸುಗ್ಗಿ ಹಬ್ಬವನ್ನ ಆಚರಿಸಿದ್ದಾರೆ. ಅಷ್ಟಕ್ಕೂ ಗ್ರಾಮೀಣ ಸೊಗಡಿನ ಸುಗ್ಗಿ ಹಬ್ಬದ ಝಲಕ್ ಒಮ್ಮೆ ನೋಡೋಣ ಬನ್ನಿ.
ಹೌದು, ರಾಗಿ ಕಣಜ ಖ್ಯಾತಿಯ ಆನೇಕಲ್ನಲ್ಲಿ ಕುಟುಂಬ ಪರಿವಾರ ಸಮೇತ ರೈತರು ಸೋಮವಾರ ಸುಗ್ಗಿ ಹಬ್ಬ ಆಚರಣೆ ಮಾಡಿದ್ದಾರೆ. ರೈತರು ತಮ್ಮ ತಮ್ಮ ರಾಸುಗಳಿಗೆ ಬಣ್ಣ ಬಣ್ಣದ ಹೂಗಳಿಂದ ಸಿಂಗಾರಗೊಳಿಸಿದ್ರು. ಬಹುತೇಕ ಹಳ್ಳಿಕಾರ್ ತಳಿ ಎತ್ತುಗಳು ಸುಗ್ಗಿ ಹಬ್ಬದಲ್ಲಿ ಆಕರ್ಷಣೆ ಆಗಿದ್ದವು. ಸುಮಾರು 80ಕ್ಕೂ ಅಧಿಕ ಜೋಡಿ ರಾಸುಗಳಲ್ಲಿ ನಾಟಿ ಎತ್ತುಗಳು ಕೂಡ ಭಾಗವಹಿಸಿದ್ದವು. ಕೃಷಿ ಮೇಳದ ರೀತಿಯಲ್ಲಿ ಸುಗ್ಗಿ ಹಬ್ಬ ಆಯೋಜನೆ ಮಾಡಲಾಗಿದೆ. ರೈತರಿಗೆ ಜಾನುವಾರುಗಳ ಸಾಕಣೆ ಮತ್ತು ಕೃಷಿ ಬಗ್ಗೆ ಅರಿವು ಮೂಡಿಸುವುದು ಪ್ರಮುಖ ಉದ್ದೇಶವಾಗಿ ಆನೇಕಲ್ ತಾಲೂಕಿನ ಪ್ರತಿ ಹಳ್ಳಿಯಿಂದ ರೈತರು ತಮ್ಮ ಮೆಚ್ಚಿನ ರಾಸುಗಳ ಜೊತೆ ಆಗಮಿಸಿ ಸಂಭ್ರಮಿಸಿದ್ದಾರೆ ಅಂತ ರೈತರು ತಿಳಿಸಿದ್ದಾರೆ.
ರೈತರಿಗೆ ಗೊತ್ತಿಲ್ಲದಿದ್ದು ಸಬ್ಜೆಕ್ಟ್ಗಳೆಲ್ಲ ತಿಳ್ಕೊಂಡ್ಲಿ, ಮುಂದಕ್ಕೆ ಈಗಿನ ಮಕ್ಕಳು ಮುಂದಕ್ಕೆ ಮಾಡಲಿ ಅಂತ. ಇಲ್ಲಿ ಹಳ್ಳಿಕಾರ್ ಬಂದಿದೆ, ಆಮೇಲೆ ಇದು ಒಂಗಲ್ ಎತ್ತು ಬಂದಿದೆ, ಎಲ್ಲ ಬಂದಿದೆ. ಎಲ್ಲ ನಾಟಿ ದನನೇ ಬಂದಿರೋದು.
ಯಾವ ಕಡೆಯಿಂದ ಬಂದಿರೋದು ಇದು?
ಎಲ್ಲ ನಮ್ಮ ಆನೇಕಲ್ ತಾಲೂಕುವೇ ದನ. ಇದು ಸುಗ್ಗಿ ಹಬ್ಬ ಅಂತ ಸಂಕ್ರಾಂತಿ ಹಬ್ಬದ್ದು ವಿಶೇಷತೆ.
ಗೆಣಸು ಕೊಡ್ತಾ ಇದ್ದಾರೆ. ಏನೇನು ಕೊಡ್ತಾರೆ ಇಲ್ಲಿ?
ಇಲ್ಲಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಹಳ್ಳಿ ಥರ ಏನೈತೆ ಅದೆಲ್ಲ ಕಂಟಿನ್ಯೂ ಮಾಡಿ. ನಮಗೆ ರೈತರ ಕೆಲಸ ಅಂದರೆ ಖುಷಿ ಅಲ್ವಾ? ನಮ್ಮ ದನ, ಹಳ್ಳಿಕಾರ್ ದನನ ನಾವು ಮೆರೆಸ್ಬೇಕು ಅಂದರೆ ನಮಗೊಂದು ಹೆಮ್ಮೆ ರೈತರಿಗೆ.
ಇನ್ನು ನಾಗರಿಕತೆ ಬೆಳೆದಂತೆ ಗ್ರಾಮೀಣ ಸೊಗಡಿನ ಹಬ್ಬ ಹರಿದಿನಗಳು, ರೂಢಿ ಪದ್ಧತಿಗಳು ನಶಿಸುತ್ತಿವೆ. ಇಂದಿನ ಮಕ್ಕಳಿಗೆ ಕೃಷಿ ಮತ್ತು ಅದರ ಸಂಬಂಧಿತ ಆಚರಣೆಗಳು ಕಾಣ ಸಿಗುವುದು ಅಪರೂಪವಾಗಿದೆ. ಆದರೆ ನೇಗಿಲು, ನೋಗ, ಮರ, ಧಾನ್ಯಗಳ ರಾಶಿ ಸೇರಿದಂತೆ ಹಿಂದಿನ ಕಾಲದ ಸುಗ್ಗಿ ಹಬ್ಬದ ಪದ್ಧತಿಗಳನ್ನು ಆಚರಣೆ ಮಾಡುವ ಮೂಲಕ ಮತ್ತೆ ನೆನಪಿಸುವಂತಿದೆ. ಬೇಯಿಸಿದ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಮತ್ತು ಕಬ್ಬು ನೆರೆದಿದ್ದ ಎಲ್ಲರಿಗೂ ಉಚಿತವಾಗಿ ವಿತರಣೆ ಮಾಡುವುದರ ಜೊತೆಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಗೋಪೂಜೆ, ರಾಸುಗಳ ಮೆರವಣಿಗೆ ಹೆಚ್ಚು ಖುಷಿ ನೀಡಿತು ಅಂತ ರೈತ ಮಹಿಳೆ ತಿಳಿಸಿದ್ದಾರೆ.
ಹಿಂದಿನ ಕಾಲದಿಂದನೂ ಆಚರಣೆಯಲ್ಲಿದ್ದು ಪ್ರತಿಯೊಬ್ಬರಿಗೂ ಹಳೆ ಕಾಲದವ್ರಿಗೆಲ್ಲ ಗೊತ್ತು. ಈಗಿನ ಪೀಳಿಗೆ ಮಕ್ಳಿಗೆ, ನಮ್ಮ ಜನ್ರೇಷನ್ ಮಕ್ಳಿಗೆಲ್ಲ ಈ ಹಬ್ಬದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮತ್ತು ಏನೇನು ಮಾಡ್ಕೊಂಡು ಬಂದಿದ್ರು ಹಿಂದಿನ ಕಾಲದಿಂದ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅನ್ನೋದೇ ಈ ಹಬ್ಬದ ಉದ್ದೇಶ. ಮತ್ತು ಈ ಹಬ್ಬಗಳಲ್ಲಿ ನಾವೇನೇನು ತಿಂಡಿಗಳನ್ನ ಮಾಡ್ತೀವಿ, ಮತ್ತು ಒಂದೊಂದು ಹಬ್ಬಕ್ಕೂ ಒಂದೊಂದು ವಿಶೇಷತೆ ಇರುತ್ತೆ. ಈ ಹಬ್ಬಕ್ಕೆ ಎಳ್ಳು ಬೆಲ್ಲ ಹಂಚೋದು, ಕಬ್ಬು ಮತ್ತು ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಪ್ರತಿಯೊಂದು ನಾವೇನು ಹೊಸ್ದಾಗಿ ಬೆಳೆದಿರ್ತೀವಿ ಅದನ್ನೆಲ್ಲ ಬೇಯಿಸಿ ಮತ್ತು ರಾಶಿ ಹಾಕಿ ನಾವು ಬೆಳೆದಿರೋ ಅಂಥ ಬೆಳೆಗಳನ್ನ ರಾಶಿ ಮಾಡಿ ಅದನ್ನ ಯಾವ ರೀತಿ ಪೂಜೆ ಮಾಡಿ ಆಚರಣೆಗೆ ತರ್ತೀವಿ ಅನ್ನೋದು ಈ ಹಬ್ಬದ ಉದ್ದೇಶ. ಅದನ್ನು ನಮ್ಮ ಮಕ್ಳಿಗೂ ನಾವು ನಡ್ಕೊಂಡು ಬಂದರೆ ನಮ್ಮ ಮಕ್ಕಳು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಹಬ್ಬನೆಲ್ಲ ಮಾಡಿ ಪ್ರತಿಯೊಬ್ಬರಿಗೂ ಇದು ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ನಡೆಸ್ತಾ ಇದ್ದಾರೆ. ತುಂಬ ಖುಷಿ ಅನಿಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ. ನಾವು ಇದನ್ನೆಲ್ಲ ಮುಂದುವರ್ಸ್ಕೊಂಡು ಹೋದರೆ ಒಂದು ನಮ್ಮ ಸಂಸ್ಕೃತಿ ಉಳಿಯುತ್ತೆ ಮುಂದಕ್ಕೆ.
ಒಟ್ನಲ್ಲಿ ನಗರೀಕರಣದ ನಾಗಲೋಟದಲ್ಲಿ ಹಳ್ಳಿ ಜೀವನದ ಗ್ರಾಮೀಣ ಸೊಗಡಿನ ಹಬ್ಬ ಹರಿದಿನಗಳ ಆಚರಣೆ ಪದ್ಧತಿಯೇ ಬದಲಾಗ್ತಿದೆ. ಇಂತಹ ಸನ್ನಿವೇಶದಲ್ಲಿ ಸುಗ್ಗಿ ಹಬ್ಬ ಗ್ರಾಮೀಣ ಸೊಗಡಿಗೆ ಮತ್ತೆ ಮೆರುಗು ನೀಡಿದ್ದು ಮಾತ್ರ ವಿಶೇಷ. Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.